ಬೆಂಗಳೂರಿನಲ್ಲಿ ಏನೇ ಆದ್ರೂ ಕಡಿಮೆ ಆಗ್ತಾ ಇಲ್ಲ ಕಳ್ಳರ ಹಾವಳಿ. ಎಸ್, ಇದ್ರ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೀಗ ಅಪ್ಡೇಟ್ ಆಗ್ತಾ ಇದೆ. ಬೆಂಗಳೂರಿನಲ್ಲಿ ಏನೇ ಮಾಡಿದ್ರು ನಿಲ್ತಾ ಇಲ್ಲ ಕಳ್ಳ ಕದೀಮರ ಹಾವಳಿ. ಚಾಕು ಹಿಡಿದು ನುಗ್ತಾರೆ, ಕಳ್ಳತನ ಮಾಡಿ ಚಾಕು ತೋರಿಸಿ ಎಸ್ಕೇಪ್ ಆಗ್ತಾರೆ. ಸಿಕ್ಕಾಕೊಳ್ಳುವಂತಹ ಸಂದರ್ಭದಲ್ಲಿ ಚಾಕು ತೋರಿಸಿ ಎಸ್ಕೇಪ್ ಆಗ್ತಾರೆ ಈ ಕಳ್ಳ ಕದೀಮರು. ಬೆಂಗಳೂರಿನಲ್ಲಿ ನಡೀತಾ ಇರುವಂತದ್ದು ಸೂಪರ್ ಮಾರ್ಕೆಟ್ಗಳೇ ಈ ಚೋರರಿಗೆ ಪ್ರಮುಖ ಟಾರ್ಗೆಟ್ ಆಗಿರುವಂತದ್ದು ಗಮನಿಸಬೇಕಾಗಿದೆ. ಗ್ರಾಹಕರ ಸೋಗಿನಲ್ಲಿ ಗ್ರಾಹಕರ ರೀತಿಯಲ್ಲಿ ಬರೋದು, ಕಳ್ಳತನ ಮಾಡೋದು ಇದೀಗ ಬೆಂಗಳೂರಿನಲ್ಲಿ ಇದು ಬಹಳ ಸದ್ದಾಗ್ತಾ ಇದೆ. ಅಶೋಕನಗರ ಠಾಣೆಯ ವ್ಯಾಪ್ತಿಯಲ್ಲಿ ಇದೀಗ ಈ ಒಂದು ಕಳ್ಳರ ಗುಂಪಿನ ಕೈಚಳಕ ಬೆಳಕಿಗೆ ಬಂದಿರುವಂತದ್ದು. ಬೈಕ್ನಲ್ಲಿ ಬಂದು ಖರೀದಿ ಮಾಡುವ ನೆಪದಲ್ಲಿ ಕಳ್ಳತನಕ್ಕೆ ಮುಂದಾಗಿದ್ದಾರೆ ಕಳ್ಳರು. ಸೂಪರ್ ಮಾರ್ಕೆಟ್ ನಲ್ಲಿ ಕಳ್ಳತನದ ವೇಳೆ ಸಿಕ್ಕಿಬಿದ್ದಂತಹ ಕಳ್ಳ ಚಾಕು ತೋರಿಸಿ ಎಸ್ಕೇಪ್ ಆಗಿದ್ದಾನೆ. ಗಮನಿಸಬೇಕಾಗಿರುವಂತದ್ದು, ಕಳ್ಳನನ್ನ ಸೂಪರ್ ಮಾರ್ಕೆಟ್ ನ ಮಾಲೀಕ ಗಮನಿಸಿ ಅವನನ್ನ ಹಿಡಿಯಕ್ಕೆ ಪ್ರಯತ್ನ ಮಾಡಿದಂತ ಸಂದರ್ಭದಲ್ಲಿ ಓರ್ವ ಚಾಕುವನ್ನ ತೋರಿಸಿ ಕೊಲೆಯನ್ನ ಮಾಡುವ ಬೆದರಿಕೆ ಹಾಕಿ ಎಸ್ಕೇಪ್ ಆಗಿದ್ದಾನೆ. ಕಳ್ಳರ ಕೈಚಳಕ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿರುವಂತದ್ದು. ಅಶೋಕನಗರ ಪೊಲೀಸ್ ವ್ಯಾಪ್ತಿಯಲ್ಲಿ ಇದೀಗ ಪ್ರಕರಣ ದಾಖಲಾಗಿದೆ. ಪ್ರಕರಣ ದಾಖಲಿಸಿ ಆರೋಪಿಗಳನ್ನ ಪತ್ತೆಗೆ ಹಾಕಲು ಮುಂದಾಗಿದ್ದಾರೆ ಪೊಲೀಸರು. ಅಶೋಕನಗರದ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಇದೀಗ ಪ್ಲಸ್ ಶಾಪಿಂಗ್ ಮಾರ್ಕೆಟ್ ವಿಜುವಲ್ಸ್ ಅಲ್ಲಿ ನಾವು ನೋಡ್ಬೋದು. ಬೆಂಗಳೂರಿನ ಪ್ಲಸ್ ಶಾಪಿಂಗ್ ಮಾರ್ಕೆಟ್ ಅಲ್ಲಿ ಬೈಕ್ ನಲ್ಲಿ ಸಾಮಾನ್ಯ ಗ್ರಾಹಕರಂತೆ ಬಂದು ಕಳ್ಳತನ ಮಾಡ್ತಾ ಇದ್ದಾರೆ. ಇದನ್ನ ಮಾರ್ಕೆಟ್ನ ಶಾಪಿಂಗ್ ಮಾರ್ಕೆಟ್ನ ಸೂಪರ್ ಮಾರ್ಕೆಟ್ನ ಮಾಲೀಕ ಏನಿದ್ದಾನೆ ಅದನ್ನ ಗಮನಿಸ್ತಾ ಅವರನ್ನ ಹಿಡಿಯಕ್ಕೆ ಹೋದಂತ ಸಂದರ್ಭದಲ್ಲಿ ಈ ಒಂದು ಗ್ರಾಹಕನ ರೂಪದಲ್ಲಿ ಈಗ ನೋಡ್ಬೋದು ವಿಜುವಲ್ಸ್ ಅಲ್ಲಿ ಕ್ಲೀನ್ ಆಗಿ ತನ್ನ ಪ್ಯಾಂಟ್ ಒಳಗಡೆ ಕವರ್ ಒಳಗಡೆ ಕಳ್ಳತನ ಮಾಡ್ತಾ ಇದ್ದಾನೆ. ಅವನನ್ನ ಹಿಡಿಯೋದಿಕ್ಕೆ ಶಾಪಿಂಗ್ ಮಾರ್ಕೆಟ್ ನ ಮಾಲೀಕರೇನಿದ್ದಾರೆ ಮುಂದಾದಂತ ಸಂದರ್ಭದಲ್ಲಿ ಚಾಕು ತೋರಿಸಿ ಎಸ್ಕೇಪ್ ಆಗಿದ್ದಾನೆ. ಸಾಮಾನ್ಯರಂತೆ ಬೈಕ್ ನಲ್ಲಿ ಬಂದು ಖರೀದಿ ಮಾಡೋ ನೆಪದಲ್ಲಿ ಕಳ್ಳತನದಕ್ಕೆ ಮುಂದಾಗಿದ್ದಾರೆ. ಸೂಪರ್ ಮಾರ್ಕೆಟ್ ನಲ್ಲಿ ಕಳ್ಳತನದ ವೇಳೆ ಸಿಕ್ಕಿಬಿದ್ದಂತಹ ಕಳ್ಳರು ಸಿಸಿ ಕ್ಯಾಮೆರಾದ ದೃಶ್ಯಾವಳಿಗಳಲ್ಲಿ ನಾವು ನೋಡ್ಬೋದು ಯಾವ ರೀತಿ ಈತನ ಒಂದು ಕೈ ಚಳಕವನ್ನ ಗಮನಿಸಿ ಕಳ್ಳನನ್ನ ಹಿಡಿದಿದ್ದ ಸೂಪರ್ ಮಾರ್ಕೆಟ್ ನ ಮಾಲೀಕ. ಆದ್ರೆ ಒಬ್ಬ ಚಾಕು ತೋರಿಸಿ ಕೊಲೆ ಬೆದರಿಕೆ ಹಾಕಿ ಎಸ್ಕೇಪ್ ಆಗಿದ್ದಾನೆ.
ಕಳ್ಳರ ಕೈಚಳಕ ಇದೀಗ CCTV ಕ್ಯಾಮೆರಾದಲ್ಲಿ ಸೆರೆಯಾಗಿರುವಂತದ್ದು. ಪ್ಲಸ್ ಶಾಪಿಂಗ್ ಮಾರ್ಕೆಟ್, ಬೆಂಗಳೂರಿನ ಪ್ಲಸ್ ಶಾಪಿಂಗ್ ಮಾರ್ಕೆಟ್ ಇದರ ಸಂಬಂಧಪಟ್ಟಂತೆ ಅಶೋಕನಗರದ ಠಾಣೆಗೆ ದೂರನ್ನ ನೀಡಿರುವಂತಹ ಮಾಲೀಕರು ಪ್ರಕರಣ ದಾಖಲಿಸಿ ಆರೋಪಿಗಳನ್ನ ಪತ್ತೆ ಮಾಡೋದಕ್ಕಾಗಿ ಮುಂದಾಗಿದ್ದಾರೆ ಪೊಲೀಸರು. ಬೆಂಗಳೂರಿನಲ್ಲಿ ಏನ್ ಮಾಡಿದ್ರು ನಿಲ್ತಾ ಇಲ್ಲ ಈ ಒಂದು ಕಳ್ಳರ ಹಾವಳಿ. ನೋಡ್ಬೋದು ದೃಶ್ಯಾವಳಿಗಳಲ್ಲಿ ಕ್ಲೀನ್ ಆಗಿ ಗ್ರಾಹಕನಂತೆ ಆತನ ಒಂದು ಹುಡ್ಡಿ ಜೀನ್ಸ್ ಪ್ಯಾಂಟ್ ನೋಡಿದ್ರೆ ಇದನ್ನ ಒಬ್ಬ ಕಳ್ಳ ಅಂತ ಯಾರು ಗೆಸ್ ಕೂಡ ಮಾಡಕ್ಕಾಗಲ್ಲ. ಅವನ ವೇಷಭೂಷಣಗಳು ಬಹಳ ಒಫಿಷಿಯಲ್ ಆಗಿ ಒಬ್ಬ ಸಾಮಾನ್ಯ ಗ್ರಾಹಕನಂತ ಇದೆ. ಆದ್ರೆ ನೋಡಿದ್ರೆ ಅವನು ಪ್ರಾಡಕ್ಟ್ಗಳನ್ನ, ಐಟಮ್ಗಳನ್ನ ತಗೊಂಡು ಚೆಕ್ ಮಾಡೋದು, ಸಾಮಾನ್ಯ ಗ್ರಾಹಕ ಯಾವ ರೀತಿ ಅಂಗಡಿಗಳಲ್ಲಿ ಅವನಿಗೆ ಬೇಕಾಗಿರುವಂತಹ ಪದಾರ್ಥಗಳನ್ನ ನೋಡ್ತಾನೆ, ಆ ರೀತಿ ನೋಡ್ತಾ ಮೆತ್ತಗೆ ತನ್ನ ಬ್ಯಾಗ್ ಒಳಗೆ ಹಾಕೋತಾ ಇದ್ದಾನೆ, ಪ್ಯಾಂಟ್ ಜೇಬ್ ಒಳಗೆ ಹಾಕೋತಾ ಇದ್ದಾನೆ. ಬೆಂಗಳೂರಿನ plus shopping market, plus shopping mart ಏನಿದೆ, ಈ ಒಂದು ಶಾಪಿಂಗ್ ಮಾರ್ಟ್ ನ ಮಾಲೀಕರು ಆತನನ್ನ ಗಮನಿಸಿ, ಅವರ ಕೈಚಳಕವನ್ನ ಗಮನಿಸಿ ಹಿಡಿಯಕ್ ಹೋದಂತ ಸಂದರ್ಭದಲ್ಲಿ ಚಾಕುವನ್ನ ತೋರಿಸಿ ಎಸ್ಕೇಪ್ ಆಗಿದ್ದಾನೆ. ಅಶೋಕನಗರ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಪ್ರಕರಣ ದಾಖಲಾಗಿರುವಂತದ್ದು. ಎಸ್, ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಬೆಂಗಳೂರಿನ ವರದಿಗಾರರಾದಂತಹ ಚಂದ್ರು ಇದೀಗ ದೂರವಾಣಿ ಸಂಪರ್ಕದಲ್ಲಿ ಸೇರಿದ್ದಾರೆ. ಚಂದ್ರು ಅವರೇ, ಏನಿದು ಬೆಳ್ಳಂ ಬೆಳಗ್ಗೆ ಸಾಮಾನ್ಯ ಜನರ ರೀತಿಯಲ್ಲಿ ಬಂದು ಚಾಕು ತೋರಿಸಿ ಒಂದು ಹಗಲು ದರೋಡೆ ನಡೆಯಕ್ ಶುರುವಾಗೋಗ್ಬಿಟ್ಟಿದ್ಯಾ ಬೆಂಗಳೂರಿನಲ್ಲಿ?
ಖಂಡಿತವಾಗ್ಲೂ ಚಿನ್ಮಯ್, ಬೆಂಗಳೂರಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಕಡೆ ಕಳ್ಳರ ಹಾವಳಿ ಹೆಚ್ಚಾಗ್ತಾ ಬರ್ತಿದೆ.
ಈ ಒಂದು ಹೆಚ್ಚು ಏನು ಕಳ್ಳರ ಹಾವಳಿಯನ್ನ ಪೊಲೀಸ್ ಇಲಾಖೆ ತಡೆಯುವಲ್ಲಿ ಏನು ಸಾಕಷ್ಟು ಕ್ರಮಗಳನ್ನ ತೆಗೆದುಕೊಂಡ್ರು ಕೂಡ ಯಾವುದೇ ರೀತಿಯ ಒಂದು ಪ್ರತಿಫಲ ಸಿಗ್ತಾ ಇಲ್ಲ. ಇದೊಂದು ಒಂದ್ ರೀತಿ ಹೇಳೋದಾದ್ರೆ ಪೊಲೀಸ್ ಅಧಿಕಾರಿಗಳ, ಪೊಲೀಸ್ ಇಲಾಖೆಯ ಒಂದು ವೈಫಲ್ಯನೇ ಅಂತ ಹೇಳ್ಬೋದಾಗಿದೆ. ಇದಲ್ಲದೆ ಏನು ಈಗ ಈ ಒಂದು ವಿಚಾರದಲ್ಲಿ ಅಶೋಕ್ ನಗರ ಠಾಣಾ ವ್ಯಾಪ್ತಿಯಲ್ಲಿ ಒಂದು ನಡೆದಿರ್ತಕ್ಕಂಥ ಘಟನೆಯನ್ನ ಹೇಳೋದಾದ್ರೆ, ಇದು ಬೆಳ್ಳಂ ಬೆಳಗ್ಗೆ ಏನು ವ್ಯಾಪಾರಸ್ಥರ ಸೋಗಿನಲ್ಲಿ ಬಂದಂತಹ ವ್ಯಕ್ತಿ ಸೂಪರ್ ಮಾರ್ಕೆಟ್ ಏನು ಮಾರ್ಕೆಟ್ ಒಳಗಡೆ ನುಗ್ಗಿ ಏನು ಚಾಕುವಿನಿಂದ ಏನು ಸೂಪರ್ ಮಾರ್ಕೆಟ್ ನ ಮಾಲೀಕನಿಗೆ ಚಾಕುವನ್ನ ತೋರಿಸಿ ಇರತಕ್ಕಂತ ಸಂದರ್ಭದಲ್ಲಿ ಏನು ಪೊಲೀಸ್ ಮಾಲೀಕ ಈಗಾಗಲೇ ಈ ಎಲ್ಲಾ ದೃಶ್ಯಾವಳಿಗಳು ಅದು CCTV ಅಲ್ಲಿ ಏನು ಸ್ಕ್ಯಾನ್ ಆಗಿ ಏನು ರೆಕಾರ್ಡ್ ಆಗಿರ್ತದೆ. ಈ ಒಂದು ವಿಚಾರದಲ್ಲಿ ಪೊಲೀಸ್ ಏನು ಸೂಪರ್ ಮಾರ್ಕೆಟ್ ನ ಮಾಲೀಕನಿಗೆ ಚಾಕುವನ್ನ ಏನು ತೋರಿಸಿ ಏನು ಕಳ್ಳ ತಪ್ಪಿಸ್ಕೊಂಡು ಹೋಗಿದ್ದಾನೆ. ಈ ಒಂದು ಘಟನೆ ಅಶೋಕ್ ನಗರ ಪೊಲೀಸ್ ಠಾಣೆಯಲ್ಲಿ ವ್ಯಾಪ್ತಿಯಲ್ಲಿ ಏನು ಘಟನೆ ಪ್ರಕರಣ ದಾಖಲಾಗಿದೆ ಆಗಿದೆ ಅಂತಾನೆ ಹೇಳ್ಬೋದಾಗಿದೆ ಚಿನ್ಮಯ್. ಇದಲ್ಲದೆ ಯಾವುದೇ ಒಂದು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಯಾರೆಲ್ಲ ಬರ್ತಾರೆ, ಅಂದ್ರೆ ಯಾರೆಲ್ಲ ಕಳ್ಳರಿರ್ತಾರೆ, ಆ ಒಂದು ವಿಚಾರದಲ್ಲಿ ಸಾಕಷ್ಟು ಘಟನೆಗಳು ಇತ್ತೀಚಿನ ಸಾಕಷ್ಟು ಘಟನೆಗಳು ನಡೀತಕ್ಕಂಥದ್ದು. ಏನಪ್ಪಾ ಅಂದ್ರೆ ಏಕಾಏಕಿಯಾಗಿ ಚಾಕುವನ್ನು ತೆಗೆದುಕೊಂಡು ಮಾಲೀಕರ ಬಳಿ ತೋರಿಸ್ತಕ್ಕಂಥದ್ದು, ಮತ್ತೆ ಯಾರೋ ಏನು ಆಭರಣಗಳನ್ನ ಹಾಕೊಂಡು ಹೋಗ್ತಾರೆ, ಅವ್ರ ಮೇಲೆ ಚಾಕುವನ್ನ ತೋರಿಸಿ ಅವ್ರ ಹತ್ರ ಆಭರಣ ಕಸಿದುಕೊಂಡು ಹೋಗ್ತಾ ಇರ್ತಕ್ಕಂಥದ್ದು. ಸಾಕಷ್ಟು ಘಟನೆಗಳು ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರಲ್ಲಿ ನಡೀತಾ ಬರ್ತಿದ್ದಾವೆ ಅಂತಾನೆ ಹೇಳ್ಬೋದಾಗಿದೆ ಚಿನ್ಮಯ್.
ಎಲ್ಲಿ ಮತ್ತೆ ಪೊಲೀಸ್ ಇಲಾಖೆಯವರು ಅದೇನೋ ಸ್ಪೀಡ್ ಡಯಲ್ ಅಲ್ಲಿ 112 ಫೋನ್ ಮಾಡಿ, 100 ಫೋನ್ ಮಾಡಿ, ಮಹಿಳಾ ಪೊಲೀಸರು ತಕ್ಷಣ ಬರ್ತಾರೆ, ನಾರ್ಮಲ್ ಪೊಲೀಸ್ ಬರ್ತಾರೆ ಅಂತ ಸ್ಪೀಡ್ ಡಯಲ್ ನಂಬರ್ಗಳೆಲ್ಲ ಕೊಡ್ತಾರೆ. ಇಲ್ಲಿ ನೋಡಿದ್ರೆ ಬೆಳ್ಳಂ ಬೆಳಗ್ಗೆ ಪಾಪ ಅಂಗಡಿ ಮಾಲೀಕನೇ ಅನ್ನೋವನ್ನ ಕೈ ಚಳಕನ ಗಮನಿಸಿ ಹೋಗಿ ತಡೆದ್ರೆ ಚಾಕು ತೋರಿಸಿ ಎದುರಿಸಿ ಎಸ್ಕೇಪ್ ಆಗ್ತಾರೆ. ಇನ್ನೂ ಅವ್ರು ಪತ್ತೆ ಆಗಿಲ್ಲ ಅಂದ್ರೆ ಯಾವ ರೀತಿಯ ಒಂದು ವ್ಯವಸ್ಥೆ ಇರುವಂತದ್ದು ಈ ಪೊಲೀಸವ್ರದ್ದು?
ಖಂಡಿತವಾಗ್ಲೂ ಚಿನ್ಮಯ್, ಈಗಾಗಲೇ ನಾನು ಹೇಳ್ತಾ ಇದ್ದೀನಿ, ಬೆಂಗಳೂರು ನಗರದಲ್ಲಿ ಸಾಕಷ್ಟು ರೀತಿಯ ಈ ರೀತಿ ಅನೈತಿಕ ಚಟುವಟಿಕೆಗಳು ಮತ್ತೆ ಕಳ್ಳರ ಕಾಕರ ಘಟನೆಗಳು, ಕಳ್ಳತನ ಮಾಡುವಂತ ಘಟನೆಗಳು ಬರ್ತಕ್ಕಂಥದ್ದು. ಪೊಲೀಸ್ ಇಲಾಖೆ ಕೇವಲ ಏನು ನೆಪ ಮಾತ್ರಕ್ಕೆ ಒಂದಷ್ಟು 112 ಆಗಿರ್ಬೋದು, ಮತ್ತೆ ಮಹಿಳಾ ರಕ್ಷಣೆಗಾಗಿ ಡಯಲ್ ಪ್ಯಾಡ್ ಅನ್ನ ನೀಡ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಅಥವಾ ಏನೋ 100 ಏನೋ ಯಾರೋ ಏನೋ ತೊಂದರೆ ಆದ್ರೆ 100ಗೆಲ್ಲ ಕಾಲ್ ಮಾಡಿ ಕೇವಲ ಒಂದು 5 ರಿಂದ 10 ನಿಮಿಷಗಳಲ್ಲಿ ನಾವು ಸ್ಪಾಟ್ಗೆ ಬರ್ತೀವಿ, ಯಾವುದೇ ರೀತಿಯ ಒಂದು ಘಟನೆಗಳನ್ನ ಬರಲಿಕ್ಕೆ ನಾವು ಆಸ್ಪದ ನೀಡುತ್ತಿಲ್ಲ ಅನ್ನುವ ಮಾತುಗಳನ್ನ ಹೇಳ್ತಾರೆ. ಬಟ್ ಇಷ್ಟು ಮಾತುಗಳು ಕೇವಲ ಏನು ಪ್ರೆಸ್ ಮೀಟ್ ಗಳಲ್ಲಿ ಮತ್ತು ಏನು ಸಾಮಾಜಿಕ ಜಾಲತಾಣದಲ್ಲಿ ಇದು ಒಂದಷ್ಟು ಘಟನೆಗಳು ಈ ಒಂದು ಮಾತುಗಳು ಓಡಾಡ್ತಾ ಇರೋದು. ಬಟ್ ವಾಸ್ತವಾಂಶವಾಗಿ ಈ ಒಂದು ಮಾತುಗಳು ಯಾವುದೇ ರೀತಿಯ ಒಂದು ಫಲವನ್ನ ನೀಡ್ತಿಲ್ಲ. ಇದೊಂದು ಪೊಲೀಸ್ ಇಲಾಖೆಯ ಒಂದು
ಕ್ಲಿಯರ್ ವೈಫಲ್ಯ ಎದ್ದು ಕಾಣಿಸ್ತಾ ಇದೆ.
ವೈಫಲ್ಯ. ಹೌದು ಚಿನ್ಮಯ್, ಈ ಒಂದು ವೈಫಲ್ಯ ಎದ್ದು ಕಾಣಿಸ್ತದೆ ಅಂತ ಹೇಳ್ಬೋದು ಚಿನ್ಮಯ್.
ಯಾಕಂದ್ರೆ ಸಿಸಿ ಕ್ಯಾಮ್ರಾದಲ್ಲಿ ಅವನ ಮುಖ ಬಹಳ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಈ ತರ ಅವರೆಲ್ಲ ಅವರ ಒಂದು ಲಿಸ್ಟ್ ಅಲ್ಲಿ ಈ ತರ ಕಳ್ಳತನ ಮಾಡುವಂತವ್ರದ್ದು ಅವ್ರದ್ದು ಪಟ್ಟಿ ಇದ್ದೇ ಇರುತ್ತೆ ಮುಂಚೆಯಿಂದ.
ಅದರಲ್ಲಿ ಕ್ರಾಸ್ ವೆರಿಫೈ ಮಾಡಿ ಹಿಡಿಯುವಂಥದ್ದು ಬಹಳ ತಡ ಆಗ್ಬಾರ್ದು. ನೋಡ್ಬೇಕು ಯಾವ ಮಟ್ಟಕ್ಕೆ ಪೊಲೀಸರು ಇದ್ರ ಬಗ್ಗೆ ಕ್ರಮ ತಗೋತಾರೆ ಅಂತ.
ಖಂಡಿತವಾಗೂ ಚಿನ್ಮಯ್, ಬೆಂಗಳೂರಿನಂತಹ ನಗರದಲ್ಲಿ ಎಲ್ಲಾ ಕಡೆ ಕೂಡ ಸಿಸಿಟಿವಿ ಫುಟೇಜ್ ಇದ್ದೇ ಇರುತ್ತೆ. ಎಲ್ಲಾ ಘಟನೆಗಳು ಕೂಡ ಸಿಸಿಟಿವಿ ಏನು ಕ್ಯಾಮ್ರಾಗಳಲ್ಲಿ ರೆಕಾರ್ಡ್ ಆಗಿರ್ತವೆ. ಆ ಎಲ್ಲಾ ಏನು ಕಳ್ಳತನ ಮಾಡುವಂತದ್ದು, ಯಾವುದೇ ರೀತಿ ಅನೈತಿಕ ಚಟುವಟಿಕೆಗಳ ಪಾಲ್ಗೊಳ್ಳುವವರ ಏನು ಮುಖ ಲಕ್ಷಣಗಳು ಮತ್ತೆ ಏನು ಫೇಸ್ ಫೋಟೋ ಆಗಿರ್ಬೋದು ಎಲ್ಲವೂ ಕೂಡ ಸಿಗ್ತದೆ.
ಎಸ್,
ಬಟ್ ಆದ್ರೂ ಕೂಡ ಪೊಲೀಸ್ ಇಲಾಖೆ ಎಲ್ಲೋ ಒಂದು ರೀತಿ ಅವ್ರನ್ನ ಹಿಡಿಯುವಲ್ಲಿ ಒಂದು ತಮ್ಮ ವೈಫಲ್ಯವನ್ನ ಇಲ್ಲಿ ತೋರಿಸ್ತಿದೆ ಅಂತಾನೆ ಹೇಳ್ಬೋದಾಗಿದೆ ಚಿನ್ಮಯ್.
ಓಕೆ ಚಂದ್ರು ಅವರೇ, ಧನ್ಯವಾದ. ಅಂತ ಚಂದ್ರು ಅವ್ರು ಹೇಳಿರೋ ಹಾಗೆ ಮೇಲ್ನೋಟಕ್ಕೆ ಸ್ಪೀಡ್ ಡಯಲ್ಲು 100 100ಕ್ಕೆ ಫೋನ್ ಮಾಡಿ, 112ಗೆ ಫೋನ್ ಮಾಡಿ ತಕ್ಷಣ ಬರುತ್ತೆ ಸಹಾಯಕ್ಕೆ ಪೊಲೀಸ್ ವ್ಯವಸ್ಥೆ ಅಂದ್ರೆ, ಇಲ್ಲಿ ನೋಡಿದ್ರೆ ಅಂಗಡಿ ಮಾಲೀಕನೇ ಅವನ ಕೈಚಳಕ, ಆ ಕಳ್ಳನ ಕೈಚಳಕನ ಗಮನಿಸಿ ತಡೆಯಕ್ ಹೋದಾಗ ಚಾಕುವಿನಿಂದ ಕೊಲೆ ಬೆದರಿಕೆಯನ್ನ ಎದುರಿಸಿ ಆತನನ್ನ ಬಿಟ್ಕೊಡ್ಬೇಕಾಯ್ತು. ಏನ್ ಮಾಡಕ್ಕಾಗತ್ತೆ? ಒಬ್ಬ ಚಾಕು ಹಿಡಿದು ಎದುರುಗಡೆ ನಿಂತ್ರೆ ಆತ ಒಬ್ಬ ಸಾಮಾನ್ಯ ವ್ಯಕ್ತಿ ಇರ್ತಾನೆ, ಅವನಿಗೆ ಸೆಲ್ಫ್ ಡಿಫೆನ್ಸ್ ಆಗಿರ್ಬೋದು, ಆತ ತಪ್ಪಿಸ್ಕೊಳ್ಳೋದಕ್ಕೆ ಗೊತ್ತಾಗಲ್ಲ, ಭಯ ಆಗುತ್ತೆ. ಇಂಥ ಸಂದರ್ಭದಲ್ಲಿ ತಕ್ಷಣಕ್ಕೆ ಏನು ಒಂದು 112 ನಂಬರ್ಗೆ ಫೋನ್ ಮಾಡಿ ಅಥವಾ 100ಕ್ಕೆ ಫೋನ್ ಮಾಡಿ ಪೊಲೀಸರು ತಕ್ಷಣ ಇದ್ರ ಬಗ್ಗೆ ಆಕ್ಷನ್ ತಗೋಬೇಕು. ಇಲ್ಲಿ ಅವರೇ ಹೋಗಿ ಕಂಪ್ಲೇಂಟ್ ಕೊಟ್ಟು CCTV visuals ಕೊಟ್ಟ ಮೇಲೆ ಪ್ರಕರಣ ದಾಖಲಾಗೋದು. ಇದ್ರ ಬಗ್ಗೆ ಎಲ್ಲ ಒಂದು ಕ್ವಿಕ್ ಆಕ್ಷನ್ ತಗೊಳ್ಳುವಂತಹ ಒಂದು ಟೀಮ್ ನಿರ್ಮಾಣ ಆಗಬೇಕು ಬೆಂಗಳೂರಲ್ಲಿ. ಯಾಕಂದ್ರೆ ಹೆಚ್ಚಾಗ್ತಾನೆ ಹೋಗ್ತಾ ಇದೆ ಪಾಪ್ಯುಲೇಷನ್. ಈ ರೀತಿ ಒಂದು ಸೇಫ್ಟಿಯ ಒಂದು ವೈಫಲ್ಯ ಆದ್ರೆ ಯಾವ ರೀತಿ ಜನಗಳು ನೆಮ್ಮದಿಯಿಂದ ಬದುಕುವಂಥದ್ದು ಅಥವಾ ಮಾಲೀಕರು ಯಾವ ರೀತಿ ಅಂಗಡಿಗಳನ್ನ ನಡೆಸುವಂಥದ್ದು ಬಹಳ ಕಷ್ಟ ಆಗುತ್ತೆ. ಬ್ರದರ್, ಒಂದು ನಿಮಿಷ.